Hi friends, welcome to my YouTube channel. Friends, box ಎಲ್ಲ ತುಂಬ ಗಲೀಜಾಗಿತ್ತು. ಇನ್ನು ಎಲ್ಲ ಕ್ಲೀನ್ ತೊಳೆದಿಟ್ಟಿದ್ದೀನಿ, ಇನ್ನು ಕ್ಲೀನ್ ಮಾಡಿ ಒರೆಸಿಡಬೇಕು. ಅವಾಗವಾಗ ಹತ್ತು ತಿಂಗಳಿಗೋ ಎರಡು ತಿಂಗಳಿಗೋ ಗಲೀಜಾಗ್ತಾ ಇರುತ್ತೆ. ಆಗಾಗ ಖಾಲಿ ಆದಾಗೆಲ್ಲ ಒಂದು ಒಂದು ತೊಳೆದಿರ್ತೀನಿ. ಮತ್ತೇನಾದರೂ ಫುಲ್ ಡಸ್ಟ್ ಕುಂತು ಗಲೀಜಾಗಿದ್ದರೆ ಮತ್ತೆ ಎಲ್ಲ ಬಾಕ್ಸು ತೆಗೆದು ಒಂದು ಮಂತು ಅಥವಾ ಎರಡು ತಿಂಗಳಿಗೆ ಒಂದೊಂದು ಸರಿ ತೊಳೆದು ಇಡ್ತಾ ಇರ್ತೀನಿ. ಎಷ್ಟೇ ಕ್ಲೀನ್ ಮಾಡಿದ್ರೂ ಆಗಾಗ್ಗೆ ಡಸ್ಟ್ ಕುಂತಿರುತ್ತೆ. ಅವಾಗವಾಗ ಕ್ಲೀನ್ ಮಾಡ್ಕೊತಿದ್ರೆ ಚೆನ್ನಾಗಿರುತ್ತೆ. ಜಾಸ್ತಿ ದಿನ ಏನಾದರೂ ಬಿಟ್ಟು ಬಂದರೆ ಹಾಗೆ ಡಸ್ಟ್ ಎಲ್ಲ ಕುಂತು ಕುಂತು ಜಾಸ್ತಿ ಗಲೀಜಾಗೋಗ್ಬಿಡುತ್ತೆ ಬಾಕ್ಸಸ್ ಎಲ್ಲ. ನನಗೆ ಯಾವಾಗ ಯಾವಾಗ ಫ್ರೀ ಆಗುತ್ತೆ ಆವಾಗ ಬಾಕ್ಸ್ ಎಲ್ಲ ತೊಳೆದು ಮತ್ತೆ ರೀಫಿಲ್ ಮಾಡ್ತಾ ಇರ್ತೀನಿ. ಇದು ಬಾಕ್ಸಸ್ಸು ಪ್ಲಾಸ್ಟಿಕ್ದು ಫುಲ್ ಒಂದು ಸೆಟ್ ಇಟ್ಟಿದ್ದೆ. ಇನ್ನು ಗಾಜಿಂದು ಇದು ಎರಡು ರೋಲ್ ಇಟ್ಟಿದ್ದೆ. ಬಟ್ ಇದು ತೆಗಿಬೇಕಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ. ಇನ್ನೊಂದು ಫುಲ್ಲು ಈ ಥರದ್ದು ತೊಗೊಂಬರ್ಬೇಕು, ಇನ್ನೂ ಒಂದು ಹತ್ತು ಪೀಸ್ ಡಿ ಮಾರ್ಟಲ್ಲಿ. ನೋಡ್ಬೇಕು ಯಾವಾಗ ಫ್ರೀ ಆಗುತ್ತೆ ಅವಾಗ ಹೋಗಿ ತೊಗೊಂಬರ್ಬೇಕು. ಫುಲ್ ಗಾಜಿಂದ ಇನ್ನೊಂದು ಹತ್ತು ಪೀಸ್ ಆದರೆ ಕರೆಕ್ಟ್ ಆಗುತ್ತೆ, ನೋಡೋಣ. ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ನಾನು ಇವತ್ತು ಮನೆಯಲ್ಲೇ ಫೇಸ್ ಪ್ಯಾಕ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್ ನೋಡೋಣ. ಫೇಸ್ ಫುಲ್ಲು ಗ್ಲೋ ಬರುತ್ತೆ. ಇದು ಮಿನಿಮಮ್ಮು ಮೂರು ತಿಂಗಳು ಕಂಟಿನ್ಯೂ ಆಗಿ ಹಾಕಬೇಕು ನಾವು ಡೈಲಿ. ಹಾಕೋಕ್ಕೆ ಮುಂಚೆ ಫೇಸ್ನ ವೆಟ್ ಮಾಡಬೇಕು, ಹಸಿ ಮಾಡಿಕೊಂಡು ಅದನ್ನು ಫೇಸ್ ಪ್ಯಾಕ್ ಹಾಕಬೇಕು. ಅದಕ್ಕೆ ಏನೇನು ಬೇಕಂತ ಬನ್ನಿ ತೋರಿಸ್ತೀನಿ. ಫ್ರೆಂಡ್ಸ್, ಫೇಸ್ ಪ್ಯಾಕಿಗೆ ಬೇಕಿರೋದು ಇಂಗ್ರೀಡಿಯೆಂಟ್ಸು ರೆಡ್ ಮಸೂರ್ ಹಾಗೆ ಅಕ್ಕಿ ತೊಗೊಂಡಿದ್ದೀನಿ. ಇದೆರಡು ಮಿಕ್ಸಿಗೆ ಹಾಕ್ಕೋಬೇಕು ನಾವು. ಮಿಕ್ಸಿಗೆ ಹಾಕ್ಕೊಂಡು ತೋರಿಸ್ತೀನಿ ಫ್ರೆಂಡ್ಸ್. ನಾನು ಆಲ್ರೆಡಿ ಮಿಕ್ಸಿಗೆ ಹಾಕಿ ಇಟ್ಟಿದ್ದೀನಿ. ಈಗ ಮಿಕ್ಸಿಗೆ ಹಾಕಿದ್ದೀನಿ, ನೋಡ್ಬೋದು ನೀವು. ಇದು ಒಂದು ಸ್ವಲ್ಪ ತರಿ ತರಿಯಾಗಿಯೇ ಮಾಡ್ಕೋಬೇಕು, ತುಂಬ ನುಣ್ಣಗೆ ಮಾಡ್ಕೋಬಾರ್ದು. ನೋಡಿ, ಈ ಥರ ತರಿ ತರಿಯಾಗಿರಬೇಕು. ಇದನ್ನು ನಾನು ಒಂದು ಬೌಲಿಗೆ ಹಾಕಿ ಈಗ ಫೇಸ್ ಪ್ಯಾಕ್ ರೆಡಿ ಮಾಡ್ತೀನಿ. ನಾನೀಗ ಇಲ್ಲಿ ಒಂದು ಸ್ಪೂನ್ ಹಾಕ್ತಾ ಇದ್ದೀನಿ, ಇನ್ನೊಂದು ಸ್ಪೂನ್, ಎರಡು ಸ್ಪೂನ್ ಹಾಕಬೇಕು. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬ ತೆಳುವಾಗೂ ಮಾಡ್ಕೋಬಾರ್ದು, ಮೀಡಿಯಮ್ ಕಲಿಸ್ಕೋಬೇಕು ಇದನ್ನು.
ಫ್ರೆಂಡ್ಸ್, ಇಷ್ಟು ಇಷ್ಟು ಕಲಿಸ್ಕೋಬೇಕು ಇದನ್ನು. ಈ ಮೀಡಿಯಮಲ್ಲಿ ನಾನು ಫೇಸ್ ಪ್ಯಾಕ್ ಮಾಡ್ಕೊತೀನಿ. ಈಗ ತೋರಿಸ್ತೀನಿ ನಿಮಗೆ. ಮಿನಿಮಮ್ ಒಂದು ಫಿಫ್ಟೀನ್ ಮಿನಿಟ್ಸ್ ಇರಬೇಕು, ಹದಿನೈದು ನಿಮಿಷ ಫೇಸಿಗೆ ಹಾಕ್ಕೊಂಡಿರಬೇಕು. ಫ್ರೆಂಡ್ಸ್, ನಾನೀಗ ಫೇಸ್ನ ವೆಟ್ ಮಾಡ್ಕೊಂಡಿದ್ದೀನಿ, ಹಸಿ ಇರಬೇಕು. ಈಗ ಮುಖಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ತೊಳ್ಕೊಂಡಿದ್ದೀನಿ. ಈಗ ಅಪ್ಲೈ ಮಾಡೋದು ತೋರಿಸ್ತೀನಿ. ಇದು ಅಪ್ಲೈ ಮಾಡಿ ಬಿಡಬಾರ್ದು, ಹಾಗೆ ಒಂದು ಸ್ವಲ್ಪ ಮಸಾಜ್ ಮಾಡ್ಕೋಬೇಕು. ಏನಾದರೂ ಡಸ್ಟ್ ಇದ್ದರೆ ರಿಮೂವ್ ಆಗುತ್ತೆ. ಯಾರಾದರೂ ಮಾಡೋರಿದ್ದರೆ ಮನೇಲಿ ಮಾಡಿಸ್ಕೋಬೋದು, ಇನ್ನೂ ಬೆಟರು. ಬಟ್ ಯಾರಾದರೂ ಇಲ್ಲ ಅಂದರೆ ನಮ್ಮ ನಾವೇ ಮಾಡ್ಕೋಬೇಕು ಫೇಸ್ ಪ್ಯಾಕು. ಫ್ರೆಂಡ್ಸ್, ಇದನ್ನು ಮಿನಿಮಮ್ ನೀವು ಮೂರು ತಿಂಗಳೇನಾದರೂ ಮಾಡಿ ಮಿನಿಮಮ್ ಮೂರು ತಿಂಗಳು ಮಾಡ್ಕೋಬೇಕು. ಇದು ತುಂಬ ಗ್ಲೋ ಬರುತ್ತೆ ಸ್ಕಿನ್ನು, ಹಾಗೆ ಶೈನಿ ಆಗಿರುತ್ತೆ. ಟ್ರೈ ಮಾಡಿ ನೋಡಿ. ನಾನು ಈಗ ಒಂದು ವೀಕಿಂದ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಮಿನಿಮಮ್ ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಬಿಡಬೇಕು. ಫ್ರೆಂಡ್ಸ್, ನಾನು ಡೈಲಿ ಅಪ್ಲೈ ಮಾಡ್ತೀನಿ ಫೇಸ್ ಪ್ಯಾಕ್ನ. ನಿಮ್ಗೆ ಯಾರಿಗಾದರೂ ಟೈಮ್ ಇಲ್ಲ ಅಂದರೆ ವಾರಕ್ಕೆ ಎರಡು ಸರಿ ಮೂರು ಸರಿ ಹಾಕಿ ಅಪ್ಲೈ ಮಾಡಿ. ಈಗ ಹದಿನೈದು ನಿಮಿಷ ಹಾಕಿದ್ದೀನಿ. ಈಗ ವಾಶ್ ಮಾಡ್ಕೊಂಬರ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ಈಗ ಮುಖ ತೊಳ್ಕೊಂಡು ಬಂದಿದ್ದೀನಿ. ನೋಡ್ಬೋದು ನೀವು ಎಷ್ಟು ಗ್ಲೋ ಆಗಿ ಕಾಣಿಸ್ತಾ ಇದೆ. ಇದು ಮಿನಿಮಮ್ ಒಂದು ತ್ರೀ ಮಂತ್ ನಾವು ಬಿಡ್ದಂಗೆ ಹಾಕಿದರೆ ಮುಖದಲ್ಲಿ ಯಾವುದೇ ಕಲೆ ಉಳಿಯಲ್ಲ, ಎಲ್ಲ ಫುಲ್ ಕ್ಲೀನಾಗಿ ಹೋಗುತ್ತೆ. ನಾನೀಗ ಒಂದು ವೀಕ್ ಆಯಿತು ಅಪ್ಲೈ ಮಾಡೋಕ್ಕೆ. ನಾನು ಈಗ ನಿಮಗೆ ಫೇಸ್ ಪ್ಯಾಕ್ ಹಾಕಿ ತೋರಿಸ್ತಾ ಇದ್ದೀನಿ. ನನ್ನ ರಿಸಲ್ಟ್ ಬಂದಮೇಲೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ನನಗಂತೂ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಈಸಿ ಮೆಥಡು, ಮನೆಯಲ್ಲೇ ಇಂಗ್ರೀಡಿಯೆಂಟ್ಸ್ ಎಲ್ಲ ಸಿಗುತ್ತೆ. ಅಕ್ಕಿ, ಈ ಬೇಳೆ ಎಲ್ಲ ಮನೆಯಲ್ಲೇ ಇರುತ್ತೆ, ಹೊರಗಡೆದೇನು ತರೋದಿರಲ್ಲ. ಈಸಿಯಾಗಿ ಮಾಡ್ಕೋಬೋದು. ಒಂದು.
ಫ್ರೆಂಡ್ಸ್, ಮನೇಲಿ ನಾವು ಹೆಣ್ಮಕ್ಳು ಬೆಳಗ್ಗೆ ಎದ್ದರೆ ನೈಟು ಮಲಗೋವರೆಗೂ ಕೆಲಸ ಇದ್ದೇ ಇರುತ್ತೆ. ಬೆಳಗ್ಗೆ ತಿಂಡಿ ಮಾಡು, ಮಧ್ಯಾಹ್ನ ಲಂಚಿಗೆ ಬಾಕ್ಸ್ ಮಾಡು ಅಂತ ಮನೆ, ಮಕ್ಕಳು, ಗಂಡ ಇದರಲ್ಲೇ ಮುಳುಗೋಗ್ತೀವಿ. ನಮ್ಮದು ನಾವು ನಾವು ಕೇರ್ ಮಾಡಲ್ಲ. ಡೈಲಿ ಒಂದು ಹಾಫ್ ಆನ್ ಅವರು ನಮಗಂತ ಟೈಮ್ ತೊಗೊಂಡು ಸ್ಕಿನ್ ಕೇರ್ನ ಮಾಡ್ಕೋಬೇಕು. ನಾವು ಡೈಲಿ ಪಾರ್ಲರ್ಗೆ ಹೋಗಿ ಮಾಡಿಸ್ಕೊಂಬರೋಕ್ಕಾಗಲ್ಲ. ಮನೆಯಲ್ಲೇ ಎಷ್ಟೊಂದು ಆಯುರ್ವೇದಿಕ್ಕು ಮೆಡಿಷನ್ಸ್ ಇರುತ್ತೆ ನಮ್ಮ ಮನೆಯಲ್ಲೇ, ಅದನ್ನೇ ನಾವು ಡೈಲಿ ಒಂದೊಂದಾಗಿ ಅಪ್ಲೈ ಮಾಡ್ತಾ ಹೋಗಬೇಕು. ಸ್ಕಿನ್ನು ತುಂಬ ಗ್ಲೋ ಆಗಿ ಇರುತ್ತೆ, ಹಾಗೆ ಮುಖನೂ ಫ್ರೆಶ್ ಆಗಿ ಕಾಣಿಸುತ್ತೆ.
ಫ್ರೆಂಡ್ಸ್, ನಮ್ಮ ಫೇಸ್ ಯಾವಾಗಲೂ ಗ್ಲೋನೆಸ್ ಆಗಿರಬೇಕಂದ್ರೆ ನಾವು ಮಿನಿಮಮ್ಮು ನಾಲ್ಕರಿಂದ ಐದು ಲೀಟ್ರ್ ನೀರು ಕುಡಿಲೇಬೇಕು. ನಾವು ಎಷ್ಟು ನೀರು ಕುಡಿತೀವಿ ಅಷ್ಟು ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಫೇಸು ಗ್ಲೋನೆಸ್ ಆಗಿರುತ್ತೆ.
ಎಲ್ಲರೂ ಒಂದೊಂದು ಪಿಜ್ಜಾ, ನಮ್ದು ನಿಮ್ದು ಸಪ್ರೇಟ್.
ಹೌದಾ?
ಹ್ಞೂ, ಈಗ ಜಸ್ಟ್ ಇವಾಗ
ಯಾವಾಗಿಂದ? ಇವಾಗಿಂದ ಸ್ಟಾರ್ಟ್. ಅವ್ರದ್ದು ಸಪ್ರೇಟ್ ಪಿಜ್ಜಾ, ಇವಳದ್ದು ಸಪ್ರೇಟು, ನಂದು ಸಪ್ರೇಟು.
ಸ್ಟಾರ್ಟ್ ಮಾಡಿದ್ನಪ್ಪ. ನನಗಿದೆಯಲ್ಲ ಎಲ್ಲ ನೀವು ಯಾಕೆ ಮಾಡ್ರೆ ಅವಿ ಮಿಸ್ಟೇಕ್ ಮಾಡ್ತಲ್ಲ ಮತ್ತೆ ಹೇಳಿನಿ ಲಾಸ್ಟ್ ಟೈಮ್ ಹಿಂಗೆ ಮಾಡಿರಿ.
ಫ್ರೆಂಡ್ಸ್, ಸ್ವಲ್ಪ ಗ್ರಾಸರಿ ಬೇಕಿತ್ತು, ಡಿ ಮಾರ್ಟ್ಗೆ ಹೋಗಿದ್ವಿ, ಪಿಜ್ಜಾ ತೊಗೊಂಬಂದ್ವಿ. ಪಿಜ್ಜಾ ಡಿ ಮಾರ್ಟಲ್ಲಿ ಸೂಪರಾಗಿರುತ್ತೆ. ಈ ನಡುವೆ ಪಿಜ್ಜಾ ಬೇಕನ್ಸಿದ್ರೆ ಅಲ್ಲೇ ಎಲ್ಲಾರೇ ತಿನ್ನೋದು ಚೆನ್ನಾಗಿರುತ್ತೆ.
ಬಿಸಿ ಇದೆ, ಬೇಗ ತಿನ್ರಿ.
ಚೆನ್ನಾಗಿದೆ. ಅಲ್ಲೇ ತಿಂದಿದ್ರೆ ಇನ್ನೂ ಚೆನ್ನಾಗಿರೋದು ಬಿಸಿದು.
ಹ್ಞೂ, ಈಗ ವಾಪಸ್ ತೊಗೊಂಡೋಗಿ ಎಲ್ಲ ತಿನ್ಬರಮ್ಮ.
ಹ್ಞೂ ಹ್ಞೂ ಬೇಡ, ನನ್ನ ಮಗಳನ್ನ ಬಿಟ್ಟೋಗಿದ್ವಿ, ಹಾಗಾಗಿ ಪಾಪ ಇಲ್ಲೇ ತಿನ್ನೋಣ ಅಂತ. ತಣ್ಣಗಾಯ್ತು ನೋಡು, ಚೆನ್ನಾಗಿದೆ, ಬಟ್ ತಣ್ಣಗಾಯ್ತು ಅಷ್ಟೆ.
Might be safer to stay as a group. There's a decoy.
Thumbs up.
Something I haven't.
Yeah, somehow we need to get back. So they better make it.
What?
Friends, ಮನೆಯಲ್ಲಿ ಗ್ರಾಸರಿ ಖಾಲಿಯಾಗಿತ್ತು, ಹಂಗಾಗಿ ಡಿ ಮಾರ್ಟ್ಗೆ ಹೋಗಿದ್ವಿ ನಾನು ನಮ್ಮ ಮನೆಯವರು. ಡಿ ಮಾರ್ಟಿಗೆ ಹೋಗ್ದೇ ಮಿನಿಮಮ್ ಒಂದು ಐದಾರು ತಿಂಗಳು ಮೇಲೇ ಆಯಿತು. ಇಲ್ಲೇ ನಮ್ಮ ಮನೆ ಪಕ್ಕ ಫ್ಯಾಮಿಲಿ ಮಾರ್ಟು, ಬಿಗ್ ಮಾರ್ಟು ಇವೆಲ್ಲ ಇದ್ದಾವೆ. ಹಾಗಾಗಿ ಏನಾದರೂ ಬೇಕಂದರೆ ಇಲ್ಲೇ ಹೋಗಿ ತೊಗೊಂಡು ಬಂದುಬಿಡ್ತೀನಿ. ಈಗ ಡಿ ಮಾರ್ಟಿಗೆ ಹೋಗೋದು ಸ್ವಲ್ಪ ಕಡಿಮೆ ಆಗಿದೆ. ಸರಿ, ಡಿ ಮಾರ್ಟ್ಗೆ ಹೋಗಿ ಬರೋಣ ಅಂತ ಹೋದ್ವಿ. ಹಾಗೆ ನನಗೆ ಒಂದು ಸ್ವಲ್ಪ ಎಳ್ಳು ಹಾಕ್ಕೊಡೋಕ್ಕೆ ಬಾಕ್ಸ್ ಬೇಕಿತ್ತು, ಹಾಗಾಗಿ ಬಾಕ್ಸು ತೊಗೊಳಂಗಾಗುತ್ತೆ, ಇನ್ನು ಗ್ರಾಸರಿ ತೊಗೊಳಂಗಾಗುತ್ತೆ ಅಂತ ಡಿ ಮಾರ್ಟ್ಗೆ ಹೋದ್ವಿ. ಸಂಡೇ ಬೇರೆ ಇರೋದ್ರಿಂದ ತುಂಬ ರಶ್ ಇತ್ತು. ಮಿನಿಮಮ್ ಒಂದು ಎರಡು ಮೂರು ತಾಸಾದ್ರೂ ಸ್ವಲ್ಪ ಜಾಸ್ತಿ ಏನು ಗ್ರಾಸರಿ ತೊಗೊಂಡಿಲ್ಲ, ಎಷ್ಟು ಖಾಲಿಯಾಗಿತ್ತು ಅಷ್ಟೇ ತೊಗೊಂಡಿರೋದು. ಮಿನಿಮಮ್ ಒಂದು ಮೂರು ನಾಲ್ಕು ಅವರು ಅಲ್ಲೇ ಆಯಿತು. ತೊಗೊಂಡು ಬಿಲ್ ಹಾಕ್ಸ್ಕೊಂಡು ಆಚೆ ಬರೋಷ್ಟರಲ್ಲೇ
ಟೈಮ್ ಬಂದು ಒಂದು ಮೂರು ಗಂಟೆ, ಹಾಗಾಗಿ ಊಟದ ಟೈಮ್ ಆಗಿತ್ತು. ಇನ್ನು ಮನೇಲಿ ಹೋಗಿ ಅಡುಗೆ ಮಾಡೋಕ್ಕಾಗಲ್ಲ ಅಂತ ಪಿಜ್ಜಾ ತೊಗೊಂಡ್ವಿ. ತುಂಬ ಚೆನ್ನಾಗಿರುತ್ತೆ. ಯಾವಾಗಲಾದ್ರೂ ಆನ್ the way ಆ ಕಡೆ ಬರಬೇ ಆ ಕಡೆಯಿಂದ ಬರಬೇಕಾದ್ರೆ ಪಿಜ್ಜಾ ತೊಗೊಂಬರ್ತೀವಿ, ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು. ಎಳ್ಳು ಬೆಲ್ಲ ಹಾಕ್ಕೊಡಕ್ಕಂತ ಸ್ವಲ್ಪ ಡಬ್ ಬಾಕ್ಸ್ ತೊಗೊಂಬಂದಿದ್ದೀನಿ. ಕಲರ್ ಕಲರ್ ಆಗಿ ತುಂಬ ಚೆನ್ನಾಗಿದೆ. ಸ್ಟೀಲ್ ನೋಡಿದೆ, ಅಲ್ಲಿ ಚಿಕ್ಕ ಚಿಕ್ಕದಾಗಿ ಸ್ಟೀಲ್ ಬಾಕ್ಸು ಯಾವುದೂ ಇರಲಿಲ್ಲ. ಸರಿ ಅಂದ್ಕೊಂಡು ನಾನು ಪ್ಲಾಸ್ಟಿಕ್ ಡಬ್ಬ ತೊಗೊಂಬಂದೆ. ಹಾಗೆ ನನ್ನ ಮಗಳಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಬಂದಿದ್ದೀನಿ. ಅವಳಿಗೂ ನಮಗೂ ಜಾಸ್ತಿ ಏನಿಲ್ಲ, ಒಂದು ಸ್ವಲ್ಪ ಬಿಸ್ಕೆಟು ಹಾಗೆ ಸ್ನ್ಯಾಕ್ಸು ತೊಗೊಂಬಂದ್ವಿ. ಬರೋಷ್ಟೊತ್ತಿಗೆ ಮೂರುವರೆ ಆಗೇ ಹೋಯಿತು. ಹಂಗಾಗಿ ಫಸ್ಟ್ ಪಿಜ್ಜಾ ತಿಂದು ಆಮೇಲೆ ಗ್ರಾಸರಿ ಹಾಕಿಡೋಣ ಅಂತ ಎಲ್ಲ ಬಾಕ್ಸ್ಗಳಿಗೆ ಗ್ರಾಸರಿ ಹಾಕಿಟ್ಟೆ ನಾನು. ಫ್ರೆಂಡ್ಸ್, ಇನ್ನೊಂದು ಟವಲ್ಸ್ ಚೆನ್ನಾಗಿತ್ತು, ಟವಲ್ಸ್ ತೊಗೊಂಬಂದೆ. ತುಂಬ ಚೆನ್ನಾಗಿದೆ ಇದು ಮಾತ್ರ, ತುಂಬ ಸಾಫ್ಟ್ ಆಗಿದೆ. ಕಲರ್ ಬಂದು ಲೈಟ್ ಬೇಬಿ ಪಿಂಕು. ನನಗೊಂದು, ನನ್ನ ನಮ್ಮ ಮನೆಯವ್ರಿಗೊಂದು ತೊಗೊಂಡೆ. ಅವರಿಗೆ ಬ್ಲೂ ಕಲರು, ನನಗೆ ಬೇಬಿ ಪಿಂಕ್ ತೊಗೊಂಡೆ. ನನ್ನ ಮಗಳಿಗೆ ಇದೆ ಆಲ್ರೆಡಿ, ಹಂಗಾಗಿ ತೊಗೊಳಕ್ಕೆ ಹೋಗಿಲ್ಲ ಅವಳಿಗೆ. ಹಾಗೆ ಒಂದು ಬೆಡ್ಶೀಟ್ ತೊಗೊಂಬಂದಿದ್ದೀನಿ, ತುಂಬ ಚೆನ್ನಾಗಿದೆ ಬೆಡ್ಶೀಟು, ತುಂಬ ತಿಕ್ಕಾಗಿದೆ, ನೋಡ್ಬೋದು ನೀವು. ಇದು ತೌಸಂಡ್ ರುಪೀಸ್ ಅಷ್ಟೇ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಮನೆಯವ್ರಿಗೂ ತೊಗೊಳ್ಳೋಣ ಅಂದರು, ಒಂದು ಬೆಡ್ಶೀಟ್ ತೊಗೊಂಡು ಬಂದೆ. ಹಾಗೆ ನನಗೆ ಗಾಜಿನ ಬಾಟ್ಲ್ ಬೇಕಾಗಿತ್ತು, ಇನ್ನೊಂದು ಹತ್ತು ಪೀಸು. ಅದು ಹತ್ತು ಪೀಸ್ ಇರಲಿಲ್ಲ. ಚಿಕ್ಕ ಪೀಸಲ್ಲಿ ಎರಡು ಬಾಟಲ್ ಒಡೆದೋಗಿತ್ತು, ಹಂಗಾಗಿ ಅದು ಎರಡು ಮಾತ್ರ ತೊಗೊಂಡೆ. ಮಿಕ್ಕಿರೋದು ಎಂಟು ಪೀಸಸ್ ಇದೆ. ನೆಕ್ಸ್ಟ್ ಹೋದಾಗ ನೋಡಬೇಕು, ಇನ್ನು ಹತ್ತು ಪೀಸ್ ಏನಾದರೂ ಇದ್ದರೆ ಎತ್ಕೊಂಬರ್ಬೇಕು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಓಕೆ, ಬಾಯ್, ಮತ್ತು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ.